ಎಲ್ಲರಿಗೂ ಶರಣು. ಕಾವೇರಿ ಆರತಿ ಇದರ ಹೆಸರಲ್ಲಿ 92 ಕೋಟಿ ರೂಪಾಯಿನ ಖರ್ಚು ಮಾಡ್ತಾ ಇದ್ದಾರೆ. ಮತ್ತು ಇದು ಯಾವ್ದ್ಯಾವ್ದಕ್ಕೆ ಎಷ್ಟೆಷ್ಟು ಖರ್ಚಾಗ್ತಾ ಇದೆ, ಮತ್ತು ಇದರಲ್ಲಿ ಯಾರಿಗೆ ಗೌರವಧನ ಎಷ್ಟು ಹೋಗುತ್ತೆ, ಇದನ್ನು ಕರಾರುವಕ್ಕಾಗಿ ಜಿಲ್ಲಾಡಳಿತ ಲೆಕ್ಕ ಕೊಡಬೇಕಾಗುತ್ತೆ. ಇಲ್ಲ ಅಂತಂದರೆ kannada ಮತ್ತು ಸಂಸ್ಕೃತಿ ಇಲಾಖೆ ಇದೆ, ಅವರು ಲೆಕ್ಕ ಕೊಡಬೇಕಾಗುತ್ತೆ. ಆದರೆ ಒಂದು ಅಂದಾಜು ಮೇಲೆ ಈ ದುಡ್ಡು ಯಾರ್ಯಾರಿಗೆಲ್ಲ ಹೋಗುತ್ತೆ, ಇನ್ನು ಇವ್ರಿಗೆ ಯಾರಿಗೆ, ಈ ಮಂತ್ರಿಗಳಿಗೆ ಮತ್ತು ಶಾಸಕರಿಗೆ ಮತ್ತು ಅಧಿಕಾರಿಗಳಿಗೆ ಅವ್ರಿಗೆ ಕಿಕ್ ಬ್ಯಾಕು ಇದ್ದೇ ಇರ್ತದೆ. ನಾವು ಯಾವ ಘಟ್ಟ ತಲುಪ್ಬಿಟ್ಟಿದ್ದೀವಿ ಅಂತಂದರೆ ಎಲ್ರಿಗೂ ಗೊತ್ತಿದೆ, ಯಾವುದೇ ಒಂದು ಯೋಜನೆ ಆದ್ರೂ ಯಾರ್ಯಾರು ಅದರಲ್ಲಿ ಕಮಿಷನ್ ಹೊಡಿತಾರೆ, ಲಂಚ ತಿಂತಾರೆ ಅಂತ. ಆದ್ರೂ ನಾವು ಏನೂ ಮಾಡೋಕ್ಕಾಗದಿರುವಂಥ ಪರಿಸ್ಥಿತಿಲಿ ಬಂದು ನಿಂತಿದ್ದೀವಿ. ಇದು ಇವಾಗ ಏನು ಇವರು ಯೋಜನೆಗಳನ್ನ ಮಾಡ್ತಾರೆ, ಆವಾಗ ತಡೆಯೋದಕ್ಕೆ ಸಾಧ್ಯನೇ ಇಲ್ಲದೆ ಇರುವಂಥ ಒಂದು ವ್ಯವಸ್ಥೆಯಲ್ಲಿ ನಾವು ಇದ್ದೀವಿ. ಆದರೆ ಇದನ್ನು ತಡಿಬೋದು ಯಾವಾಗ ಅಂತಂದರೆ, ಈ ಚುನಾವಣೆಗಳಲ್ಲಿ ಯಾರನ್ನ ನೀವು ದುಡ್ಡಾಕಿ ಗೆಲ್ಲಿಸ್ಕೊಳ್ತೀರ, ಇಲ್ಲ ಅಂತಂದರೆ ಒಂದು ಪಕ್ಷನ ನೀವು ದುಡ್ಡಾಕಿ ಬೆಳೆಸಿದ್ರೆ, ಮತ್ತು ಜನಪ್ರತಿನಿಧಿಗಳನ್ನ ನೀವು ದುಡ್ಡಾಕಿ ಬೆಳೆಸ್ಕೊಂಡಿದ್ರೆ ಮಾತ್ರನೇ ಈ ರೀತಿಯ ಅಕ್ರಮಗಳನ್ನು ಮತ್ತು ಏನು ಇವ್ರೇನು ಹೇಳ್ತಾರೆ ಭ್ರಷ್ಟಾಚಾರ, ಲಂಚ ಇದನ್ನು ತಡಿಬೋದೇ ಹೊರತಾಗಿ ಚುನಾವಣೆಯ ನಂತರ ಆಯ್ಕೆ ಆದಂಥವ್ರು ಅವರು ನಾಳೆ ದಿನ ಯಾವುದೇ ಪಕ್ಷದವರಾಗಿರಲಿ, ಈಗ ಇರುವಂಥ ರಾಜ್ಯದಲ್ಲಿರುವಂಥ ಕಾಂಗ್ರೆಸ್ ಅವ್ರು ಇರ್ಬೋದು, ಇಲ್ಲ ಒಕ್ಕೂಟ ಸರ್ಕಾರವಾಗಿರುವಂಥ JDS BJP ಇರ್ಬೋದು, ಯಾರೇ ಆದರೂ ಅಷ್ಟೇ, ಅವರು ಒನ್ಸ್ ಅಧಿಕಾರಕ್ಕೆ ಬಂದ ತಕ್ಷಣವೇ ಅವ್ರು ಹಾಕಿರುವ ಬಂಡವಾಳನ ಈ ರೀತಿ ಬೇರೆ ಬೇರೆ ಸ್ಕೀಮ್ಗಳು ಹಾಕಿ ಅದರಲ್ಲಿ ಕಿಕ್ ಬ್ಯಾಕ್ ಪಡೆದು ಒಂದಕ್ಕೆ 100 ಪಟ್ಟು ದುಡ್ಡನ್ನು ಮಾರ್ತಾರೆ. ಈಗ ನಮ್ಮ ತಕರಾರಿರೋದೇನು ಅಂತಂದರೆ, ಮೊದಲಿಗೆ ಈ ಕಾವೇರಿ ಆರತಿ ಅನ್ನುವಂಥದ್ದೇ ಆಗಬಾರ್ದು ಅಂತ ಇವ್ರು ಯಾವಾಗ ಘೋಷಣೆ ಮಾಡಿದ್ರೋ ಆವಾಗಲೇ ಇದಾಗಬಾರ್ದು ಅಂತೇಳಿ ನಾವು DC ಅವ್ರಿಗೆ ಒಂದು ಮನವಿ ಸಲ್ಲಿಸಿದ್ವಿ. ಅವರು ಅದಕ್ಕೂ ಕೂಡ ಏನೂ ಪ್ರತಿಕ್ರಿಯೆ ಕೊಡಲಿಲ್ಲ. ಇದೆಲ್ಲ ಶುರುವಾಗಿದ್ದು ಎಲ್ಲಿಂದ ಅಂತಂದರೆ, ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕಲ್ಲಿ ಬೂದ್ನೂರು ಉತ್ಸವ ಅಂತ ಒಂದು ಕೆರೆನ ತುಂಬಿಸ್ಬಿಟ್ಟು ಅಲ್ಲೊಂದು ಕಾರ್ಯಕ್ರಮನ ಮಾಡಿದ್ರು. ಆ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಲಿ ನಮ್ಮ ಚಳುವಳಿಯ ಸ್ವಂತ ಮನೆ ನಮ್ಮ ಹಕ್ಕು ಹೋರಾಟ ಸಮಿತಿ ಇತ್ತು. ಆ ಹೋರಾಟ ಸಮಿತಿಯಿಂದ ಸುಮಾರು 8ರಿಂದ 10 ವರ್ಷದಿಂದ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ವಿ. ಅಲ್ಲಿ 130 ಜನಕ್ಕೆ ಸೈಟ್ಗಳನ್ನ ಸರ್ಕಾರ ಕೊಡಬೇಕಾಗಿತ್ತು. ಈ ಒಂದು ಉತ್ಸವದಲ್ಲಿ ಒಂದು 80 ಜನಕ್ಕೆ ಹಕ್ಕುಪತ್ರನ ಕೊಡ್ತೀವಿ ಅಂತ ಹೇಳಿದರು. ನಾನು ಬೇರೆ ಕಡೆ ಇದ್ದದ್ರಿಂದ ಅಲ್ಲಿ ಆ ಗ್ರಾಮ ಪಂಚಾಯತಿ ಮಟ್ಟದ ಲೀಡರ್ಸೇ ಅದನ್ನು ಹ್ಯಾಂಡ್ಲು ಮಾಡ್ತಾಯಿದ್ರು. ಈಗ ನಮ್ಮ ಚಳವಳಿ ಏನು ದ್ರಾವಿಡ ಕನ್ನಡಿಗರ ಚಳವಳಿ ಇದೆ, ಇಲ್ಲೂ ಕೂಡ ಬರೀ ನಾಸ್ತಿಕರೇ ಇಲ್ಲ, ಬರೀ ಬೌದ್ಧರೇ ಇಲ್ಲ, ಇಲ್ಲೂ ಕೂಡ ಏನು ಹಿಂದೂ ಅನ್ನುವಂಥವ್ರು, ಮುಸ್ಲಿಂ ಅನ್ನುವಂಥವ್ರು, ಇಸ್ಲಾಂ ಅನ್ನುವಂಥವ್ರು, ಕ್ರೈಸ್ತ ಅನ್ನುವಂಥವ್ರು, ಜೈನ ಅನ್ನುವಂಥವ್ರು, ಅವರು ಕೂಡ ಈ ಗುಂಪಲ್ಲಿ ಇದ್ದಾರೆ, ಈ ನಮ್ಮ ಒಂದು ಚಳುವಳಿಲಿ ಇದ್ದಾರೆ. ನಾವು ಅವರ ನಂಬಿಕೆಗಾಗಲಿ ಅವರ ಆಚರಣೆಗಾಗಲಿ ನಾವು ಯಾವತ್ತೂ ಕೂಡ ಅಡ್ಡಿಪಡಿಸೋದಿಲ್ಲ, ತಿಳುವಳಿಕೆ ಮೂಡಿಸ್ತೀವಿ. ಯಾವುದೋ ಒಂದು ಧರ್ಮದ ಆಚರಣೆಗಳು ಯಾರಿಗೆ ತೊಂದರೆ ಕೊಡ್ತವೆ, ಯಾರಿಗೆ ಲಾಭ ಮಾಡ್ತವೆ ಅನ್ನುವ ತಿಳುವಳಿಕೆನ ಮೂಡಿಸ್ತೀವಿ. ಅದು ಅವರವರ ಇಚ್ಛೆಗೆ ಬಿಟ್ಟಿದ್ದು. ಅವರು ಆಚರಿಸ್ತಾರೆ ಅಂತಂದರೆ ಅದು ಅವರ ಇಚ್ಛೆಗೆ ಬಿಟ್ಟಂಥದ್ದು. ಅದೇ ರೀತಿ ನಾಸ್ತಿಕರಿಗೂ ಕೂಡ ಅವಕಾಶ ಇದೆ. ಈ ಬೂದನೂರು ಉತ್ಸವದಲ್ಲಿ ಹಕ್ಕುಪತ್ರಗಳನ್ನ ಕೊಡ್ತಾರೆ ಅಂತೇಳಿ ನನಗೆ ತಡವಾಗಿ ತಿಳಿಸಿದ್ರು. ನಾನು ಆ ಕಾರ್ಯಕ್ರಮದ ದಿನ ಹೋದಾಗ ನೋಡಿದ್ರೆ ಅಲ್ಲಿ ಏನೋ ಗಂಗಾರತಿ ಅಂತೇಳಿ ಮಾಡೋದಕ್ಕೆ ಎಲ್ಲ ಅರೇಂಜ್ ಮಾಡ್ಕೊಬಿಟ್ಟಿದ್ರು. ನಾನು ಆ ಕ್ಷಣನೇ ಅದಕ್ಕೆ ಪ್ರತಿಭಟನೆ ದಾಖಲಿಸ್ಬೇಕು ಅಂತ ಬಾಯಿ ತೆಗಿಯೋಕೆ ಹೋದರೆ ಅಲ್ಲಿ ಸ್ಥಳೀಯ ನಮ್ಮ ಚಳುವಳಿ ಲೀಡರ್ಗಳನ್ನೇ ತಡೆದ್ರು. ಇಲ್ಲ, ಹಕ್ಕುಪತ್ರ ಕೊಡ್ತಾ ಇದ್ದಾರೆ ಶಾಸಕರು, ಸುಮ್ಮನೆ ಈಗ ಆಭಾಸ ಆಗ್ಬಿಡ್ತದೆ ಆ ಥರ ಈ ಥರ ಅಂತ. ನಾನು ಹೇಳ್ದೆ, ಏನು ಅವ್ರ ಅಪ್ಪನ ಮನೆಯಿಂದ ಕೊಡ್ತಾವ್ರ, ಹೋರಾಟ ಮಾಡಿದ್ದೀವಿ, ಇನ್ನೊಂದು 6 ತಿಂಗಳು ಎಕ್ಸ್ಟ್ರಾ ಆಗ್ಬೋದಷ್ಟೇ, ಇದನ್ನು ನಾವು ತಡಿಲಿಲ್ಲ ಅಂದರೆ ಇದು ಭಾಳ ದೊಡ್ಡ ಸಮಸ್ಯೆ ಆಗುತ್ತೆ ಅಂತ. ಅವರು ನನ್ನನ್ನು ಕನ್ವಿನ್ಸ್ ಮಾಡಿದ್ರು. ನಾನು ಕೂಡ ಬಡವ್ರಿಗೆ ಹೆಂಗೋ ಸೈಟ್ ಸಿಗುತ್ತಲ್ಲ, ಇಷ್ಟೊಂದು ಹೋರಾಟ ಮಾಡಿದ್ದೀವಿ, ಹೋಗ್ಲಿ ಬಿಡು ಅಂತ ಸುಮ್ಮನಾದೆ. ಇದು ನೋಡಿದ್ರೆ ನೆಕ್ಸ್ಟು ಈ ಮಂಡ್ಯ ಶಾಸಕರು ಇದನ್ನ DCM ಅವ್ರಿಗೆ ತಿಳಿಸಿದ್ದಾರೆ. DCM ಆ ಉಸ್ತುವಾರಿ ಸಚಿವರು, ಉಸ್ತುವಾರಿ ಸಚಿವರಿಂದ ಎಲ್ಲ ಶಾಸಕರು ಮಂಡ್ಯ ಜಿಲ್ಲೆಯಲ್ಲಿ DC ಅವರು ಎಲ್ಲರೂ ಸೇರಿ ಆಮೇಲೆ ಇದನ್ನ ಅಧ್ಯಯನ ಮಾಡ್ತೀವಿ, ಗಂಗಾರತಿನ ಅಧ್ಯಯನ ಮಾಡ್ತೀವಿ ಅಂತ ಅದೆಷ್ಟು ಕೋಟಿ ರೂಪಾಯಿ ಖರ್ಚು ಮಾಡಿದ್ರು. ಉತ್ತರ ಪ್ರದೇಶಕ್ಕೆ ಇನ್ನೆಲ್ಲೆಲ್ಲಿಗೋ ಹೋಗಿ ಬಂದರು. ಒಟ್ಟಿನಲ್ಲಿ ನಾರ್ತ್ ಇಂಡಿಯಾಗೆ ಹೋಗಿ ಬಂದರು. ಅದು ಬಂದಾಗ್ಲೂ ಕೂಡ ಸಾಕಷ್ಟು ವಿರೋಧ ವ್ಯಕ್ತಪಡಿಸಿದ್ವಿ. ಮತ್ತು ರೈತ ಸಂಘದವರು ಪ್ರಾರಂಭದಿಂದ ಕೂಡ ಅದನ್ನು ವಿರೋಧ ಮಾಡ್ತಾ ಇದ್ದಾರೆ. ನೀವು ಈ ರೀತಿ ಮಾಡಬಾರ್ದು, ದುಡ್ಡು ಕಾಸನ್ನು ಈ ರೀತಿ ಪೋಲ್ ಮಾಡಬಾರ್ದು, ನೀವು ಈ ಹಣನ ಸಿಲ್ಟ್ ಎತ್ತೋದಕ್ಕೆ ಉಪಯೋಗಿಸ್ಬೇಕು, ಕಾಲುವೆಗಳನ್ನ ರೆಡಿ ಮಾಡಬೇಕು, ನೀರನ್ನು ಸದ್ಬಳಕೆ ಮಾಡಬೇಕು, ಈ ಥರದ್ದನ್ನು ಹೇಳ್ಕೊಂಡು ಮಾಡ್ತಾಯಿದ್ದಾರೆ. ನಾವು ಇದನ್ನು ಯಾವಾಗ ಯಾವಾಗ ಸಾಧ್ಯನೋ ಆವಾಗ ವಿರೋಧಿಸ್ತಾ ಇದ್ವಿ. ಆದರೆ ಇದಕ್ಕೆ ಮೊದಲ ಆದ್ಯತೆ ಕೊಟ್ಟೇನು ಕೆಲಸ ಮಾಡ್ತಾ ಇರಲಿಲ್ಲ. ನಾವೇನು ಅನ್ಕೊಂಡ್ವಿ, ರೈತ ಸಂಘದವ್ರು ಆಗ್ಬೋದು, ಇನ್ನು ಬೇರೆ ಬೇರೆ ಸಂಘಟನೆಯವರು ಇದನ್ನು ವಿರೋಧ ಮಾಡ್ತಾ ಇದ್ರಲ್ಲ, ಮೋಸ್ಟ್ಲಿ ಇದು ಸ್ಟಾಪ್ ಆಗುತ್ತೆ ಅಂತೇಳಿ ನಾವು ಅದ್ರ ಕಡೆ ಹೆಚ್ಚು ಗಮನ ಕೊಡಲಿಲ್ಲ. ಆಮೇಲೆ ನೋಡಿದ್ರೆ ಇದು ಯಾಕೋ ವಿಕೋಪಕ್ಕೆ ಹೋಗೋಕ್ಕೆ ಶುರು ಆಯಿತು. DCM ಅವರು ಇಲ್ಲ ನಾವು ಮಾಡೇ ಮಾಡ್ತೀವಿ, ಅದೇನು ಮಾಡ್ಬಿಡ್ತೀರಾ, ಈ ಥರ ಉದ್ದಟತನದ ಮಾತುಗಳನ್ನ ಆಡಿದ್ರು. ಆ ರೈತ ಸಂಘದವರು ಅವರು ಕೋರ್ಟಿಂದ ಕೂಡ ಸ್ಟೇ ತಂದಿದ್ದಾರೆ. ಈ ಸ್ಟೇ ತಂದಮೇಲೂ ಕೂಡ ಏನು ಸಾಮಾಜಿಕ ನ್ಯಾಯದ ಹೆಸರಲ್ಲಿ, kannada ನಾಡು ನುಡಿಯ ಹೆಸರಲ್ಲಿ ನಾವು ಇದನ್ನೆಲ್ಲ ಉಳಿಸ್ತೀವಿ ಬೆಳೆಸ್ತೀವಿ ಅಂತ ಬಂದಂಥ ಸಿದ್ದರಾಮಯ್ಯವರ ನೇತೃತ್ವದ ಸರ್ಕಾರ, DK Shivakumar ಅವರು ಉಪಮುಖ್ಯಮಂತ್ರಿ ಆಗಿರುವ ಸರ್ಕಾರ ಈ ಹೈಕೋರ್ಟ್ನ ಆರ್ಡ್ರನ್ನೇ ವಯೋಲೇಟ್ ಮಾಡಿ ಕಾವೇರಿ ಆರತಿ ಕಾರ್ಯಕ್ರಮನ 92 ಕೋಟಿ ರೂಪಾಯಿ ಖರ್ಚು ಮಾಡಿ KRS ಅಲ್ಲಿ ಆಯೋಜನೆ ಮಾಡಿ ಅದನ್ನು ಶುರು ಮಾಡೇ ಬಿಟ್ರು. ನಾವು ಕೂಡ ಮೋಸ್ಟ್ಲಿ ಇವರು ಎಲ್ಲ ಜಾತಿ ಧರ್ಮದವ್ರನ್ನೂ ಸಮನಾಗಿ ಕಾಣುತ್ತಾರೆ, ಇವರು ಎಲ್ಲರಿಗೂ ಅವಕಾಶ ಕೊಟ್ಟಿರ್ತಾರೆ ಅಂಥೇಳಿ ನಾವು ವೆಯ್ಟ್ ಮಾಡಿದ್ವಿ. ಇದೇನು 26ನೇ ತಾರೀಕು ಈ ಕಾರ್ಯಕ್ರಮ ಶುರು ಆಗುತ್ತೆ ಅಂತಂದರು. ಸಂಜೆ 6 ಗಂಟೆಗೇನೋ ಶುರು ಅಂತ ಹೇಳಿದ್ರು. ಪ್ರತಿ ಊರೂರಿಗೆಲ್ಲ ಬಸ್ಸೆಲ್ಲ ಕಳಿಸಿದ್ರು. ಅಲ್ಲಿಗೆ ಹೋಗುವಂಥವ್ರಿಗೆ ಊಟ, ಆಮೇಲೇನೋ ಲಾಡು, ತಿರ್ಗಾ ಕೈಗೆ ದುಡ್ಡು, ಈ ಥರದ್ದೆಲ್ಲ. ಜನ ಬರಲಿಲ್ಲ, ಇವರು ತಂದಿದ್ರು ಜನನ ದುಡ್ಡು ಕೊಟ್ಟು. ನೋಡಿ, ಸರ್ಕಾರಿ ಕಾರ್ಯಕ್ರಮಕ್ಕೂ ಕೂಡ ಈ ರೀತಿಯ ಉದ್ದಟತನ ಮಾಡೋಕ್ಕೆ ಇವರು ಶುರು ಮಾಡಿದ್ದಾರೆ. ಇನ್ನು ನಮ್ಮ ಎಕ್ಸ್ಪೆಕ್ಟೇಷನ್ ಏನಿತ್ತು, ಒಂದು ರೈತ ಸಂಘದವರು ಹೋರಾಟ ಮಾಡ್ತಾ ಇದ್ದಾರೆ, ಇವರು ಇದನ್ನು ನಿಲ್ಲಿಸ್ತಾರೆ. ಇನ್ನೊಂದು ಅಪ್ಪಿತಪ್ಪಿ ನಿಲ್ಲಿಸಿಲ್ಲ ಅಂತಂದರೆ ಇಲ್ಲಿ ಎಲ್ಲ ಧರ್ಮದ ಪದ್ಧತಿಗಳು, ಎಲ್ಲ ಆಚರಣೆಗಳು, ಎಲ್ಲ ಧರ್ಮಗುರುಗಳನ್ನ ಇವರು ನೀರಿಗೆ ಒಂದು ಗೌರವ ಸಲ್ಲಿಸೋದಕ್ಕೆ ಬಳಸ್ತಾರೆ ಅನ್ನೋ ಥರ ಇತ್ತು. ಈ ಮಧ್ಯದಲ್ಲಿ ಸ್ಯಾಂಕಿ ಕೆರೆ ಅಲ್ಲಿ ಮಾರ್ಚಲ್ಲಿ ಏನು ವಿಶ್ವ ಜಲದಿನ ಅಂತ ನಡೆಯುತ್ತೆ, ಆವಾಗ ಒಂದ್ಸಲ ಇದನ್ನು ಮಾಡಿದ್ರಂತೆ. ನಾನು ಪೇಪರಲ್ಲೆಲ್ಲ ಓದಿದ್ದಷ್ಟೇ, ನನಗೆ ಆ ಟೈಮಲ್ಲಿ ಅಷ್ಟು ಗಮನ ಕೊಡೋಕ್ಕಾಗಿರಲಿಲ್ಲ. ಅಲ್ಲೂ ಕೂಡ ಇವರು ಅದೇ ಕೆಲಸನ ಮಾಡಿದ್ದಾರೆ. ಏನು ನಾರ್ತ್ ಇಂಡಿಯಾಯಿಂದ ವಾರಣಾಸಿಯಿಂದ ಕರ್ಕೊಬಂದು ಅವ್ರುಗಳು ಮೈ ಮೇಲೆ ಕರೆಕ್ಟಾಗಿ ಬಟ್ಟೆನೂ ಹಾಕಿರಲ್ಲ, ಅಲ್ಲಿ ಹೆಂಗಸರು ಮಕ್ಕಳೆಲ್ಲ ಇರ್ತಾರೆ. ಅವ್ರ ಮುಂದೆ ಅಸಹ್ಯವಾಗಿ ಆ ದೀಪನ ಹಿಂಗಿಂಗೆ ತಿರುಗಿಸ್ತಾರೆ. ಅವ್ರಿಗೆ ಕೋಟ್ಯಾಂತರ ರೂಪಾಯಿ ದುಡ್ಡು, ಮತ್ತು ಅವ್ರನ್ನ ಆ ಫ್ಲೈಟಲ್ಲಿ ಕರ್ಸ್ಕೊಂಡಿದ್ದಾರೆ. ನೋಡಿ, ಹೆಣ್ಮಕ್ಳು ಅವ್ರ ಇಷ್ಟ ಬಂದಂಗೆ ಬಟ್ಟೆ ಹಾಕೊಂಡ್ರೆ ಅವ್ರನ್ನ ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಾರೆ. ಮೊನ್ನೆ ಯಾವುದೋ ಒಂದು ಚಿಪ್ಸ್ ಮಾರೋ ಹುಡುಗನ ಜೊತೆಲಿ ಒಂದು ಹುಡುಗಿ ಡ್ಯಾನ್ಸ್ ಮಾಡ್ತು. ಆ ಹುಡುಗಿ ತುಂಬ ಒಳ್ಳೆ ಕೆಲಸನೇ ಮಾಡ್ತು. ಆ ಹುಡುಗಿ ಎಷ್ಟು ಚೆನ್ನಾಗಿ ಮಾತಾಡ್ತು ಅಂತಂದರೆ, ನಮ್ಮ ಮನೇಲಿ ಯಾರನ್ನೂ ಈ ಕೀಳಾಗಿ ಕಾಣಬೇಡ ಅಂತ ಹೇಳ್ಕೊಟ್ಟಿದ್ದಾರೆ ಅಂತ ಹೇಳ್ತು. ನಾನು ಆ ಹುಡುಗಿಯ ಇಂಟರ್ವ್ಯೂ ನಾನು ನೋಡಿದೆ. ಇಂಥ ಒಂದು ಕಲ್ಚರ್ ಇರುವ ಜಾಗದಲ್ಲಿ ಆ ಹುಡುಗಿ ಎಷ್ಟು ಗೌರವದಿಂದ ಆ ಚಿಪ್ಸ್ ಮಾರೋನ್ ಜೊತೆ ನಡ್ಸ್ಕೊಂಡಿದ್ದಾಳೆ, ಮತ್ತು ಆ ಖುಷಿಗೆ ಏನೋ ಕುಣಿದಾಡಿದರೆ ಆ ಹುಡುಗಿನ ಭಾಳ ಕೀಳಾಗಿ ಟ್ರೋಲ್ ಮಾಡೋರೆಲ್ಲ ಮಾಡಿದ್ರು, ಕೆಟ್ಟ ಕಮೆಂಟೆಲ್ಲ ಹಾಕ್ತಿದ್ರು. ಆದರೆ ತುಂಬ ಜನ ಒಳ್ಳೆ ಕಮೆಂಟೆಲ್ಲ ಹಾಕಿದ್ದಾರೆ. ಅದನ್ನು ಆ ಹುಡುಗಿ ಜೀನ್ಸು ಮತ್ತು ಮೈ ತುಂಬ ಟೀ ಶರ್ಟನ್ನು ಹಾಕಿರುವಾಗ. ಆದರೆ ಇವರು ಈ ಮೈ ಬಿಟ್ಕೊಂಡು ಅಸಹ್ಯವಾಗಿ ಆ ಪೂಜೆ ಮಾಡುವಂಥದ್ದು, ಆ ಸಂಸ್ಕೃತ ಹಿಂದಿಲಿ ಶ್ಲೋಕಗಳನ್ನ ಹೇಳುವಂಥದ್ದು, ಇದನ್ನೆಲ್ಲ ಮಾಡ್ತಾರೆ. ಅದು ಹೆಂಗಸರು ಮಕ್ಕಳು ಮುಂದೆ. ಇದನ್ನು ದೈವ ಪೂಜೆ ಅಂತೇಳಿ ಸರ್ಕಾರ ಇದನ್ನು ಜನರಿಗೆ ಹೂವು ಮೂಡಿಸುತ್ತೆ. ಇದು ಎಷ್ಟು ಸರಿ? ಇವ್ರು ಏನಾದ್ರೂ ನಿಜವಾಗ್ಲೂ ಇವ್ರು ಹೇಳ್ತಾ ಇರುವಂಥದ್ದು ನಾವು ಹಿಂದೂ ಪದ್ಧತಿ, ಹಿಂದೂ ಪರಂಪರೆ ಈ ಥರ ಹೇಳ್ತಾ ಇದ್ದಾರಲ್ಲ, ನಮಗೆ ಬಲವಂತವಾಗಿ ಇಲ್ಲಾಂದರೆ ಬೈ ಡಿಫಾಲ್ಟು ನಮ್ಮ ಸರ್ಟಿಫಿಕೇಟ್ಗಳಲ್ಲಿ ಮತ್ತು ನಮ್ಮ ಕ್ಯಾಸ್ಟ್ ಏನಿದೆ ಒಕ್ಕಲಿಗ ಅನ್ನೋ ಕ್ಯಾಸ್ಟನ್ನು ಕೂಡ ಹಿಂದೂ ಅಂತ ಹೇಳ್ತಾ ಇದ್ದಾರೆ. ಈಗ ಈ ಸಲ ಈ ಆರ್ಥಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಲ್ಲಿ ನಾಸ್ತಿಕ ಅವಕಾಶ ಕೊಟ್ಟಿದ್ದಾರೆ. ನಾವಂತೂ ನಾಸ್ತಿಕ ಅಂತ ಬರೆಸ್ತೀವಿ. ಅದೇನಾದರೂ ಸರ್ಟಿಫಿಕೇಟ್ ಸಿಕ್ಕಿದ್ರೆ ನಮಗೆ ಈ ಧರ್ಮದ ಗೋಜಲುಗಳೇ ಇಲ್ಲ. ಅಲ್ಲಿವರೆಗೂ ನಮ್ಮ ಮೇಲೆ ಏರಿಕೆ ಮಾಡಿದಾರಲ್ಲ ಹಿಂದೂ ಧರ್ಮ, ಇದ್ರ ಬಗ್ಗೆ ಮಾತಾಡ್ತಾನೆ ಇರಬೇಕಾಗುತ್ತೆ. ನಾವು ನಮ್ಮ ಊರಲ್ಲಿ ನೋಡಿರುವಂಥ ಹಿಂದೂ ಧರ್ಮದ ಆಚರಣೆ ಏನು ಅಂತಂದರೆ, ಜೋಗಪ್ಪ ದಾಸಪ್ಪ ಇವ್ರುಗಳು ಬಂದು ಪೂಜೆ ಮಾಡ್ತಾರೆ. ಅವರು ಆ ಜಾಗಟೆ ಬಾರಿಸುವಂಥದ್ದು, ಇನ್ನೊಂದು ಆ ಜಿಂಕೆ ಕೊಂಬನ್ನು ಊದುವಂಥದ್ದು, ಬಾಂಗ್ ಅಂತೇನೋ ಒಂದು ಕರೀತಾರೆ, ಅದನ್ನು ಊದುವಂಥದ್ದು, ಇದನ್ನೆಲ್ಲ ಮಾಡ್ತಾರೆ.
ಇವರು ಹಿಂದೂ ಸಂಪ್ರದಾಯದ ಪ್ರಕಾರನೇ ಮಾಡೋದಾಗಿದ್ದಿದ್ರೆ ಈ ಕಾವೇರಿ ಆರತಿ ಕಾರ್ಯಕ್ರಮನ ಜೋಗಪ್ಪ ದಾಸಪ್ಪ ಇವರು ಪೂಜೆ ಮಾಡಬೇಕಾಗಿತ್ತಲ್ವಾ? ಅಲ್ಲಿ ಅವ್ರು ಇರಲೇ ಇಲ್ಲ. ಇವರು ಬ್ರಾಹ್ಮಣ ಧರ್ಮನ ಏನು ಸಂಸ್ಕೃತ ಶ್ಲೋಕ ಇವನ್ನೆಲ್ಲ ಹೇಳಿ ಜನರನ್ನ ಮೋಸಗೊಳಿಸ್ತಾರೆ. ಈ ಧರ್ಮನ ಇವರು ಹಿಂದೂ ಧರ್ಮ ಅಂತ ಪ್ರೊಜೆಕ್ಟ್ ಮಾಡ್ತಾ ಇದ್ದಾರೆ. ಇದು ನಿಜವಾಗ್ಲೂ ಆತಂಕಕಾರಿ ವಿಚಾರ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಇಲ್ಲಿ ಟ್ಯಾಕ್ಸ್ ಕಟ್ತಾ ಇರೋರು ಕ್ರಿಶ್ಚಿಯಾನಿಟಿಯವರು ಕಟ್ತಾ ಇದ್ದಾರೆ, ಬೌದ್ಧರು ಕಟ್ತಾ ಇದ್ದಾರೆ, ನಾಸ್ತಿಕರು ಕಟ್ತಾ ಇದ್ದಾರೆ, ಜೈನರು ಕಟ್ತಾ ಇದ್ದಾರೆ, ಇಸ್ಲಾಂನವರು ಕಟ್ತಾ ಇದ್ದಾರೆ, ಹಿಂದೂ ಅವರು ಕಟ್ತಾ ಇದ್ದಾರೆ, ಬ್ರಾಹ್ಮಣ ಧರ್ಮದವರು ಕಟ್ತಾ ಇದ್ದಾರೆ. ಹಿಂಗಿರುವಾಗ ಈ ಸರ್ಕಾರ ಯಾಕೆ ಕೇವಲ ಬ್ರಾಹ್ಮಣ ಧರ್ಮದವ್ರನ್ನ ಓಲೈಕೆ ಮಾಡ್ತಾ ಇದೆ? ಕೇವಲ ಬ್ರಾಹ್ಮಣ ಪುರೋಹಿತರಿಗೆ ಯಾಕೆ ಇವರು ಏನು ಒಂದು ಗೌರವಧನದ ನೆಪದಲ್ಲಿ ದುಡ್ಡನ್ನ ಕೊಡ್ತಾ ಇದ್ದಾರೆ? ಈ 92 ಕೋಟಿಲಿ ಇವ್ರಿಗೆ ಎಷ್ಟು ಕೋಟಿ ಕೊಡ್ತಾ ಇದ್ದಾರೆ? ಯಾಕೆ ಇದನ್ನ ನಿಲ್ಲಿಸಬೇಕು? ಇಲ್ಲ ಅಂತಂದ್ರೆ ಏನು ಇತರೆ ಧರ್ಮಗಳಿದಾವೆ, ಲಿಂಗಾಯತ ಧರ್ಮ, ಅದ್ರ ಸ್ವಾಮೀಜಿಗಳ ಕೈಲಿ ವಚನ ಹೇಳಿಸ್ಲಿಲ್ಲ ಇವರು. ಇವ್ರು ಏನ್ ಮಾಡ್ತಾ ಇದ್ದಾರೆ, ವೇದ ಶ್ಲೋಕ ಇವನ್ನ ಹೇಳಿಸ್ತಾ ಇದ್ದಾರೆ. ಅದನ್ನು ಯಾರೋ ನಾರ್ತ್ ಇಂಡಿಯಾದವ್ರನ್ನ ಕರ್ಕೊಂಡು ಬಂದು ಸುಮ್ಮನೆ ಸ್ಯಾಂಪಲ್ಗೆ ಇಲ್ಲಿ ಇರುವಂಥ ಒಂದಷ್ಟು ಜನ, ಅಲ್ಲೂ ಯಾರನ್ನ ಒನ್ಸ್ ಅಗೇನ್ ಬ್ರಾಹ್ಮಣ ಧರ್ಮದವ್ರನ್ನ ಅಲ್ಲಿ ಅವರು ಕೂಡ ಮೈ ಬಿಟ್ಕೊಂಡು ಅದ್ಯಾವುದೋ ಒಂದು ಸಪ್ಪೆದಾರ ಹಾಕೊಂಡು ಆ ಜನರ ಮುಂದೆ ಅಸಹ್ಯವಾಗಿ ಕುಣಿತಿದ್ರು. ಇಷ್ಟೆಲ್ಲ ಆಗುವಾಗ ನೋಡ್ಕೊಂಡು ಸುಮ್ಮನೆ ಕೂತ್ಕೊಳ್ಳೋಕ್ಕಾಗುತ್ತಾ? ನಾವು ಒಂದು 8 ಗಂಟೆ ರಾತ್ರಿವರೆಗೂ ಕಾದ್ವಿ, ಇದು ಯಾಕೋ ಸರಿ ಕಾಣ್ತಾ ಇಲ್ಲ ಅಂತೇಳಿ ಒಬ್ಬರು ಬೌದ್ಧ ಬಿಕ್ಕು ಅವರು ನಮಗೆ ಒಂದು ಅವಕಾಶ ಮಾಡಿಸ್ಕೊಡಿ, ನಾವು ಕಾವೇರಿ ಆರತಿ ಮಾಡ್ತಾ ಇರುವಂಥದ್ದು, ನಾವು ಕೂಡ ಬುದ್ಧ ವಂದನೆ ಮಾಡ್ತೀವಿ, ಕಾವೇರಿ ನೀರು ಎಲ್ರಿಗೂ ಸಲ್ಲುವಂಥದ್ದು ಅಂತ ಕೇಳಿದ್ರು. ನಾವು ಆ ಜಾಗಕ್ಕೆ ಕರ್ಕೊಂಡು ಹೋದರೆ 2 ಅವರ್ ಕಾಯಿಸಿದ್ದಾರೆ. ಮಿನಿಸ್ಟರ್ ಆಗ್ಬೋದು, ಶಾಸಕರಾಗ್ಬೋದು, ಇವರೆಲ್ಲ ಪೊಲೀಸವ್ರ ಮೂಲಕ ಹೇಳ್ ಕಳ್ಸಿದೀವಿ, ನಾ ಬರ್ತೀವಿ ಬರ್ತೀವಿ ಅಂತ ಹೇಳಿದವರು 2 ಅವರ್ ಕಾಯಿಸಿ ಆಮೇಲೆ DC ಅವ್ರು ಬಂದು ಮನವಿನ ಸ್ವೀಕರಿಸಿದ್ರು. ನಾವು ಈ ಸರ್ಕಾರಕ್ಕೆ ನಾವು ಕಳೆದ 1 ವರ್ಷದಿಂದ ವಿಡಿಯೋಗಳ ಮೂಲಕ, ಬರವಣಿಗೆ ಮೂಲಕ ಮತ್ತು ಮನವಿ ಪತ್ರಗಳ ಮೂಲಕ ಈ ಸರ್ಕಾರದ ಗಮನಕ್ಕೆ ತಂದಿದ್ದೀವಿ. ಒಂದು, ಈ ಒಂದು ಕಾರ್ಯಕ್ರಮನ ನಿಲ್ಲಿಸಬೇಕು, ಇಲ್ಲ ಅಂತಂದರೆ ಈ ಕಾವೇರಿ ಆರತಿ ಕಾರ್ಯಕ್ರಮದಲ್ಲಿ ಎಲ್ಲ ಧರ್ಮದ ಗುರುಗಳನ್ನೂ ಒಳಗೊಳ್ಬೇಕು. ಬರೀ ಕಾವೇರಿ ಆರತಿ ಕಾರ್ಯಕ್ರಮ ಮಾತ್ರ ಅಲ್ಲ, ಸರ್ಕಾರದ ಯಾವುದೇ ಕಾರ್ಯಕ್ರಮ ಪೂಜೆ ಪುನಸ್ಕಾರ ನಡೆದ್ರೂ ಕೂಡ ಯಾವ ಧರ್ಮದವರು ಇಲ್ಲ ಯಾವ ಜಾತಿಯವರು ಒಬ್ಬರನ್ನೇ ಕರೆದು ಪೂಜೆ ಮಾಡಿಸ್ಬಾರ್ದು. ಇಲ್ಲ ಅಂತಂದರೆ ನೀವು ಹಂಗೆ ಮಾಡಿಸ್ಲೇಬೇಕು ಅಂತಂದರೆ ನೀವು ಬ್ರಾಹ್ಮಣ ಧರ್ಮದವ್ರನ್ನೂ ಕರೀರಿ, ಹಿಂದೂ ಧರ್ಮದವ್ರನ್ನೂ ಕರೀರಿ, ಇಸ್ಲಾಂನವ್ರನ್ನೂ ಕರೀರಿ, ಕ್ರೈಸ್ತರನ್ನೂ ಕರೀರಿ, ಬೌದ್ಧ ಧರ್ಮದವ್ರನ್ನೂ ಕರೀರಿ, ನಾಸ್ತಿಕ ವಿಚಾರವಂತರನ್ನೂ ಕರೀರಿ. ಯಾಕಂತಂದರೆ ನೀವು ಇವ್ರನ್ನ ಕರಿತಿರಲ್ಲ, ಅವರೇನೋ ಅವ್ರ ಮನೆ ದುಡ್ಡು ಹಾಕೊಂಡು ಬಂದ್ಬಿಡಲ್ಲ, ಇಲ್ಲ ಅವ್ರು ತಂದ್ಬಿಟ್ಟು ನಿಮಗೆ ಕಾಣಿಕೆನ ಕೊಡಲ್ಲ ಸರ್ಕಾರಕ್ಕೇನೋ. ಸರ್ಕಾರದ ದುಡ್ಡನ್ನು ಗೌರವಧನ ಅಂತೇಳಿ ಅವ್ರಿಗೆ ಕೊಡ್ತೀರಾ. ಈ ಹಣ ಈ ಧರ್ಮದವ್ರಿಗೂ ಸಿಗಬೇಕು.
ಯಾಕೆ ಅವ್ರಿಗೆ ಸಿಗಬಾರ್ದು? ತೆರಿಗೆ ಎಲ್ಲರೂ ಕಟ್ತಾ ಇದ್ದೀವಲ್ವಾ? ಹಾಗಾಗಿ ಈ ರೀತಿಯ ಬದಲಾವಣೆ ಮಾಡ್ಕೊಳ್ಳಿಲ್ಲ ಅಂತಂದರೆ ಇನ್ನು ಉಳಿದ ಧರ್ಮದವ್ರದ್ದು ತೆರಿಗೆನ ತಗೊಳ್ಳೇಬೇಡಿ. ಸರ್ಕಾರಕ್ಕೆ ಇದು ನೇರವಾದ ಎಚ್ಚರಿಕೆ. ತಿದ್ಕೊಳ್ತೀರಾ ಅಂತ ತಿಳ್ಕೊಂಡಿದ್ದೀವಿ. ಇದೇನಾದರೂ ತಿದ್ಕೊಳ್ಳಿಲ್ಲ ಅಂತಂದರೆ ನಾವು ಹೋರಾಟನ ತೀವ್ರಗೊಳಿಸ್ಬೇಕಾಗತ್ತೆ. ಶರಣು, thank you.